ನಮಸ್ತೆ ಎಲ್ಲರಿಗೂ, welcome back to our YouTube channel ಹೂವಿನ ಲೋಕ. ಇವತ್ತಿನ ವಿಡಿಯೋ ಬಂದು gruhalakshmi 15ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಅದ್ರ ಬಗ್ಗೆ ಇವತ್ತಿನ ವಿಷಯದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆಗಿದ್ದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ವಿಡಿಯೋದ ಮಾಹಿತಿ ನಿಮಗೆ ಗೊತ್ತಾಗಬೇಕಂದ್ರೆ ವಿಡಿಯೋನ ಫುಲ್ಲಾಗಿ ನೋಡಿ. gruhalakshmi ಅಮೌಂಟು 15ನೇ ಕಂತಿನ ಅಮೌಂಟು ಬಿಡುಗಡೆ ಆಗಿದೆ. ಅದಕ್ಕಿಂತ ಇನ್ನೊಂದು ಸುದ್ದಿನೂ ಇದೆ, ಅದನ್ನು ಕೂಡ ನಾನು ನಿಮಗೆ ಇವಾಗ ಹೇಳ್ತಾ ಹೋಗ್ತೀನಿ. ಇನ್ನೊಂದು ಸತಿ ಹೇಳ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. gruhalakshmi ಅಮೌಂಟು 15ನೇ ಕಂತಿದೆ ಅಲ್ವಾ, ಅದು ನಿನ್ನೆಯಿಂದ ಬಿಡುಗಡೆ ಆಗಿದೆ. ನಿನ್ನೆನೇ ವಿಡಿಯೋ ಹಾಕೋಣ ಅಂದ್ಕೊಂಡೆ, ಹಾಕೋಕ್ಕಾಗಿಲ್ಲ, ತುಂಬ ಬ್ಯುಸಿ ಇದ್ದೆ. ನಿನ್ನೆ 3:30ಯಿಂದ ಅದು ಅಮೌಂಟ್ ಗೌರ್ಮೆಂಟು ಬಿಡುಗಡೆ ಮಾಡಿದ್ದಾರೆ. ನಿನ್ನೆಯಿಂದನೇ 4, 4:30ಯಿಂದ ಎಲ್ಲರ ಖಾತೆಗೆ ಅಮೌಂಟ್ ಜಮೆ ಆಗ್ತಾಯಿದೆ. ಆಲ್ಮೋಸ್ಟ್ ಎಲ್ಲ ಡಿಸ್ಟಿಕ್ಕಿಗೂ ಅಮೌಂಟು ಬರ್ತಾಯಿದೆ. ಹೆಚ್ಚು ಕಡಿಮೆ 70-75% ಜನರಿಗೆ ಅಮೌಂಟು ಬಿಡುಗಡೆ ಆಗಿದೆ. ಬೆಂಗಳೂರಿಂದ ಹಿಡಿದು ಎಲ್ಲ ಡಿಸ್ಟಿಕ್ಕಲ್ಲೂ ಕೂಡ ಹಣ ಬಿಡುಗಡೆ ಆಗಿದೆ. ಇದು ಎಲ್ಲ ಅಂದರೆ ನನ್ಗೆ ಗೊತ್ತಿರೋರು ಕೂಡ ನಮಗೆ ಹಣ ಬಂದಿದೆ ಅಂತ ಎಲ್ಲ ಹೇಳಿದ್ದಾರೆ. ನಂದು ಕೂಡ ಇದೆ, ನನಗಿನ್ನೂ ಬಂದಿಲ್ಲ. ಬಂದಿದ ತಕ್ಷಣ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. gruhalakshmi ಅಮೌಂಟ್ ಬಂದಿದ್ದು 15ನೇ ಕಂತು. ಈಗ ಎಲೆಕ್ಷನ್ ಇರೋವರೆಗೂ ಮಾತ್ರನೇ ಗೌರ್ಮೆಂಟು ಹಣ ಕೊಡುತ್ತೆ gruhalakshmi ಹಣ. ಎಲೆಕ್ಷನ್ ಮುಗಿದ ಮೇಲೆ ರಿಸಲ್ಟ್ ಎಲ್ಲ ಬಂದಮೇಲೆ ನಮಗೆ ಇದು ಕೊಡೋದಿಲ್ಲ, ಹಾಗೆ ಹಿಂಗೆಲ್ಲ ಮಾತಾಡ್ತಾಯಿದ್ರು ವಿಪಕ್ಷಗಳು. ಬಟ್ ನಾನು ಬರೋದಿಲ್ವೇನೋ ಈ ತಿಂಗಳು ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಎಲ್ಲ ಕಡೆಯೂ ಹೇಳ್ತಿದ್ದಾರೆ ನಮಗೂ ಬಂದಿದೆ ಅಮೌಂಟು, ನಮಗೂ ಬಂದಿದೆ ಅಂತ. ನನಗೂ ತುಂಬಾ ಖುಷಿ ಆಯಿತು. ಯಾರ್ಯಾರಿಗೆಲ್ಲ ಅಮೌಂಟು 2000 ಬಂದಿದೆಯೋ ಅವರು ಕಮೆಂಟ್ ಬಾಕ್ಸಲ್ಲಿ ಹೇಳಿ ಬಂದಿದೆಯಾ ಇಲ್ವಾ ಅಂತ. ಆಮೇಲೆ ಪ್ರತಿ ತಿಂಗಳು 2000 ಗೃಹಲಕ್ಷ್ಮಿಯರಿಗೆ ತುಂಬ ಹೆಲ್ಪ್ ಆಗ್ತಾಯಿದೆ. ಪ್ರತಿ ತಿಂಗಳು ಕಾಂಗ್ರೆಸ್ ಸರ್ಕಾರ ಕೊಡ್ತೀನಿ ಅಂತಲೇ ಹೇಳ್ತಾ ಇದೆ. ಹಾಗಾಗಿ ಈ ತಿಂಗಳದ್ದು ಕೂಡ ಬಿಡುಗಡೆ ಆಗಿದೆ. ನನಗೂ ಕೂಡ ಪ್ರತಿ ತಿಂಗಳು ಮಿಸ್ ಆಗದಿರ 2000 ಬಂದಿದೆ. ನಾನು ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ, ನನಗೂ ಬಂದಿದೆ. ನಮಗೂ ನಾಳೆ ನಾಡಿದ್ದು ಹಾಗೆ ಬರ್ಬೋದು. ಯಾರ್ಯಾರಿಗೆಲ್ಲ ಬಂದಿದೆಯೋ ಅವ್ರು ಕಮೆಂಟ್ ಮಾಡಿ. ಯಾರಿಗೆ ಬಂದಿಲ್ವೋ ಅವ್ರಿಗೆ ನಾಳೆ ನಾಡಿದ್ದು ಇನ್ನು 2-3 ದಿನದಲ್ಲಿ ಖಂಡಿತ ಬರುತ್ತೆ. ಆಮೇಲೆ ಅನ್ನಭಾಗ್ಯ ಅಮೌಂಟ್ ಕೂಡ ಅಷ್ಟೇ, ಪ್ರತಿ ತಿಂಗಳು ಮಿಸ್ ಆಗದಿರೋ ಥರ ಬಂದಿರೋದು ನನಗೆ. ಆಮೇಲೆ ಎಲ್ಲರಿಗೂ ಬಂದಿದೆ ಅಂದ್ಕೊಂಡಿದ್ದೀನಿ. ಇನ್ನು ಈ ತಿಂಗಳದ್ದು ಇನ್ನೂ ಬಂದಿಲ್ಲ, ಬಟ್ ಪ್ರತಿ ತಿಂಗಳು ನನಗೆ ಬಂದಿದೆ ಅಮೌಂಟು. 2000 ಕೂಡ ಬಿಡುಗಡೆ ಆಗಿದೆ ನನಗೆ. ನಾಳೆ ಬಂದಿದ ತಕ್ಷಣ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಇನ್ನೊಂದು ವಿಷಯ ಬಂದು gruhalakshmi ಸಚಿವರು ಇದ್ದಾರಲ್ವ, ಲಕ್ಷ್ಮೀ ಹೆಬ್ಬಾಳ್ಕರು, ಅವರೇ ಹೇಳಿದ್ದು ಗೃಹಲಕ್ಷ್ಮಿಯರಿಗೆ 2-2 ಸಾವಿರ ಕೊಡ್ತೀವಿ, ಅದ್ರ ಜೊತೆಗೆ ಮಹಿಳೆಯರಿಗೆ ಇನ್ನೂ ಹೆಲ್ಪ್ ಆಗಲಿ ಅಂದ್ಬಿಟ್ಟು gruhalakshmi ಅಂತಲೇ ಆ ಹೆಸರಿಂದನೇ ಈಗ ಮಹಿಳಾ ಸ್ವಸಹಾಯ ಸಂಘಗಳು ಗುಂಪುಗಳಿದಾವಲ್ವ, ಈಗ ಹಳ್ಳಿ ಕಡೆ ಎಲ್ಲ ಸ್ವಸಹಾಯ ಸಂಘ ಗುಂಪು ಅಂತೆಲ್ಲ ಹೇಳ್ತೀವಲ್ವ, ಈಗ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಇದೆ ಅಲ್ವಾ, ಆ ಥರ gruhalakshmi ಅಂತಲೇ ಸ್ವಸಹಾಯ ಸಂಘ ಇದು ಮಾಡೋಣ, ಅದರಲ್ಲಿ ಮಹಿಳೆಯರಿಗೂ ಉಪಯೋಗ ಆಗೋ ಥರ ಏನಾದರೂ ಸ್ಕೀಮ್ ಮಾಡೋಣ ಅಂತ ಮೊನ್ನೆ ಹೇಳ್ತಾಯಿದ್ರು. ಮಾನ್ಯ ಸಚಿವರಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಿರೇಬಾಗೇವಾಡಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಡೆದ ತಾಲೂಕು ಮಟ್ಟದ ಮಹಿಳಾ ವಿಚಾರ ಸುದ್ದಿಗೋಷ್ಠಿಯಲ್ಲಿ ಸಾಮಾನ್ಯ ಸಹಾಯ ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಧರ್ಮಸ್ಥಳ ಅಭಿವೃದ್ಧಿ ಸಂಘ ಇದೆ ಅಲ್ವಾ, ಅದು ಕಳೆದ ಹಲವು ವರ್ಷಗಳಿಂದ ಕ್ರಿಯಾಶೀಲ ಕೆಲಸಗಳ ಮೂಲಕ ಮಹಿಳೆಯರನ್ನು ಸ್ವಾವಲಂಬಿಗಳನ್ನಾಗಿಸಲು, ಅವರಲ್ಲಿ ಆರ್ಥಿಕ ಬಲ ತುಂಬಲು ಪ್ರಯತ್ನಿಸುತ್ತಿರುವುದು ಅತ್ಯಂತ ಶ್ಲಾಘನೀಯ ಅಂತ ಅವರು ಭಾಷಣದಲ್ಲಿ ಹೇಳಿದ್ದಾರೆ. ಅದೇ ಥರ ನಾವು gruhalakshmi ಸ್ಕೀಮಲ್ಲೂ ಕೂಡ ಏನೋ ಒಂದು ಮಾಡಿದ್ರೆ, gruhalakshmi ಅಮೌಂಟ್ ಯಾವ ಥರ ಕೊಡ್ತಾಯಿದ್ದೀವೋ ಅದೇ ಥರ gruhalakshmi ಸ್ವಸಹಾಯ ಸಂಘ ಅಂತನೋ ಇಲ್ಲ gruhalakshmi ಸಂಘ ಅಂತನೋ ಏನೋ ಒಂದು ಮಾಡಿಬಿಟ್ಟು ಗೃಹಲಕ್ಷ್ಮಿಯರಿಗೆ ಅಂದರೆ ಮಹಿಳೆಯರಿಗೆ ಯೂಸ್ ಆಗೋ ಥರ ಏನಾದರೂ ಅವರು ಇದು ಮಾಡಿಕೊಳ್ಳಿ ಅಂದ್ಬಿಟ್ಟು gruhalakshmi ವತಿಯಿಂದ ಇಂತಿಷ್ಟು ಸಾವಿರ ಇಂತಿಷ್ಟು ಲಕ್ಷ ಅಂತ ಅಮೌಂಟ್ ಬಿಡುಗಡೆ ಮಾಡಿ, ಸಬ್ಸಿಡಿ ರೂಪದಲ್ಲಿ ಬಿಡುಗಡೆ ಮಾಡಿ, ಅವರು ಯಾವುದಾದ್ರೂ ಚಿಕ್ಕ ಪುಟ್ಟದು ಬಿಸ್ನೆಸ್ಸಲ್ಲಿ ತೊಡ್ಕೊಳ್ಳಿ, ಅವರು ಮುಂದೆ ಬರಲಿ ಅನ್ನೋ ಉದ್ದೇಶದಿಂದ ಗೃಹಲಕ್ಷ್ಮಿನ ಇನ್ನೊಂದು ಹಂತಕ್ಕೆ ತೊಗೊಂಡು ಹೋಗ್ತೀವಿ ಅಂತ ಮೊನ್ನೆ gruhalakshmi ದುಡ್ಡು 2-2 ಸಾವಿರ ಯಾರಿಗೆ ಬಂದಿದೆಯೋ ಈಗಾಗಲೇ ಬಂದಿರೋರಿಗೆ ತುಂಬ ಹೆಲ್ಪ್ ಆಗಿದೆ ಅಂತ ಅಂದ್ಕೋತೀನಿ. 15ನೇ ಕಂತಿನ ಹಣ ಜಮಾ ಆಗೋದಿಲ್ವೇನೋ ಅಂತ ನಾನು ಅಂದ್ಕೊಂಡಿದ್ದೆ. ಯಾಕಂದರೆ ಎಲೆಕ್ಷನ್ ಮುಗೀತು, ಎಲ್ಲ ಮುಗೀತು, ಇನ್ನೇನು ಇಲ್ಲ. ಇವರು ಅಂದರೆ BJP ಅವರು ಹೇಳೋ ಪ್ರಕಾರ ಕಾಂಗ್ರೆಸ್ ಅವರು ಬರೀ ಎಲೆಕ್ಷನ್ಗೋಸ್ಕರ ಡ್ರಾಮಾ ಮಾಡ್ತಿದ್ದಾರೆ ಅಂತೆಲ್ಲ ಹೇಳ್ತಾಯಿದ್ರು. ಹಂಗಾಗಿ ಇನ್ನು ಮುಗೀತು, ಇನ್ನು ಬರಲ್ಲ ಅಂತಲೇ ಅಂದ್ಕೊಂಡಿದ್ದೆ. ನಾನು ಆ್ಯಕ್ಚುಲಿ ಬಂದು gruhalakshmi ಅಮೌಂಟಿಂದ ಗೋಲ್ಡ್ ಚೀಟಿ ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ದೆ ನಾನು ನಿಮಗೆ. ಅದರಿಂದ ಏನು ತೊಗೊತೀನಿ ಅಂತ ನಂದೇನು ಈ ತಿಂಗಳು ಎಂಡ್ ಆಗುತ್ತೆ ಗೃಹಲಕ್ಷ್ಮಿದು ಚೀಟಿ ಹಾಕ್ಕೊಂಡಿದ್ದೆ ನಾನು 2-2 ಸಾವಿರ ರೂಪಾಯಿ. ಗೋಲ್ಡ್ ಅಂಗಡೀಲಿ ಸ್ಕೀಮ್ ಇರುತ್ತೆ, ನಾನು ಆ ಸ್ಕೀಮ್ಗೆ ನಾನು ಈ ದುಡ್ಡನ್ನು ಮಂತ್ಲಿ ಮಂತ್ಲಿ ಬಂದಿದ್ದ ತಕ್ಷಣ ಕರೆಕ್ಟಾಗಿ ತೊಗೊಂಡೋಗ್ಬಿಟ್ಟು ಕಟ್ಟಿದ್ದೆ. ಮಿಕ್ಕಿದೇನಾದರೂ ತೊಗೋತೀನಿ ಅಂದರೆ ನನ್ನ ಹಸ್ಬೆಂಡು ದುಡ್ಡು ಹಾಕ್ಸ್ಬಿಟ್ಟು ಕೊಡ್ತೀನಮ್ಮ ಕಟ್ಟು ಅಂತ ಹೇಳಿದರು, ಕಟ್ಕೊಂಡಿದ್ದೀನಿ. ಹಾಗಾಗಿ ಇನ್ನು ಕೊಡೋದಿಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ನಿನ್ನೆಯಿಂದ ಹಣ ಜಮಾ ಆಗ್ತಾಯಿದೆ ಅಕೌಂಟ್ಗೆ, ಎಲ್ಲರ ಅಕೌಂಟ್ಗೆ ಬರ್ತಾಯಿದೆ. ನನ್ಗೆ ಗೊತ್ತಿರೋರು ಕೂಡ ನನಗೆ ಬಂದಿದೆ ದುಡ್ಡು ಅಂತ ನನಗೆ ಹೇಳಿದರು ಫೋನ್ ಮಾಡಿಬಿಟ್ಟು. ನನಗೂ ಇವತ್ತು ನಾಳೆ ಬರ್ಬೋದು, ಯಾಕಂದರೆ ಪ್ರತಿ ತಿಂಗಳು ಮಿಸ್ ಆಗದಿರ ಬಂದಿದೆ ನನಗೆ. ಹಾಗಾಗಿ ಇವತ್ತಿನ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಅಮೌಂಟ್ ಬಂದು ಯೂಸ್ ಆಗಿದೆ ಅವರೆಲ್ಲ ಕಮೆಂಟ್ ಮಾಡಿ. ಈಗಾಗಲೇ ಯಾವ್ಯಾವ ಡಿಸ್ಟಿಕ್ಗೆ ಬಂದಿದೆ ಅವರು ಕೂಡ ಬಂದಿದೆ ಅಂದ್ಬಿಟ್ಟು ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ನಾನು ಈ ದುಡ್ಡನ್ನು ಚೀಟಿ ಕಟ್ಟಿದ್ದೀನಲ್ವ, ಅದನ್ನು ಈ ತಿಂಗಳಲ್ಲೇ ಹೋಗ್ಬಿಟ್ಟು ನಾನು ಗೋಲ್ಡ್ ಚೀಟಿಲಿ ಅದನ್ನು ಸ್ಕೀಮಲ್ಲಿ ನಾನು ಆ ದುಡ್ಡನ್ನು ಕಟ್ಟಿರೋದು. ಏನಾದರೂ ಒಂದು ಇದು ಮಾಡೋಣ ಅಂತ ನನ್ನ ಹಸ್ಬೆಂಡ್ ಕೂಡ ಮಿಕ್ಕಿದ ದುಡ್ಡು ಏನಾದರೂ ಕೊಡ್ತೀನಮ್ಮ, ಏನೋ ತೊಗೊಳ್ಳುವಂತೆ ಬಿಡು ಅಂತ ಹೇಳಿದರು. ಹಾಗಾಗಿ ನಾನು ಏನು ತೊಗೊಂಡಿದ್ದೀನಿ ಅಂದ್ಬಿಟ್ಟು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ.
ರಾಜಕೀಯ ಅಂದಮೇಲೆ ವಿರೋಧ ಪಕ್ಷಗಳು ಕಾಂಗ್ರೆಸ್ ಬಗ್ಗೆ ಮಾತಾಡೋದು, ಕಾಂಗ್ರೆಸ್ BJP ಬಗ್ಗೆ ಮಾತಾಡೋದು ಕಾಮನ್ ವಿಷಯ. ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇರೋದ್ರಿಂದ BJPಯವರು ಮಾತಾಡ್ತಾರೆ, 5 ಗ್ಯಾರಂಟಿ ನಿಮ್ಮ ಕೈಲಿ ಕೊಡೋಕ್ಕಾಗಲ್ಲ, ಈಡೇರ್ಸೋಕ್ಕಾಗಲ್ಲ ಅಂತ. ಅದೇ ಥರ ಒಂದು ವೇಳೆ BJP ಇದ್ದರೆ ಕಾಂಗ್ರೆಸ್ಸನ್ನು ಮಾತಾಡ್ತಿತ್ತು. ಏನಾದರೂ ಆಗಲಿ ಒಟ್ಟಿನಲ್ಲಿ ಗೃಹಲಕ್ಷ್ಮಿಯರಿಗೆ ಅಂದರೆ ಮನೆ ಯಜಮಾನಿಗೆ ಒಳ್ಳೆಯದಾಗಿದೆ ಇದರಿಂದ ಅಂತ ಅಂದ್ಕೊಂಡಿದ್ದೀನಿ. ಯಾವುದಾದ್ರೂ ಸರ್ಕಾರ ಬಂದ್ರೂ ಅಟ್ಲೀಸ್ಟು ಈ ಥರ ಒಂದು ಸ್ಟ್ಯಾಂಡ್ ಯಾರೂ ತೊಗೊಂಡಿರಲಿಲ್ಲ. ಮನೆ ಮಹಿಳೆಯರಿಗೆ 2-2 ಸಾವಿರ ಕೊಡ್ತೀವಿ ಅಂದ್ಬಿಟ್ಟು ಇದರಿಂದ ತುಂಬ ಜನರಿಗೆ ಒಂದು ಒಳ್ಳೆ ರೀತಿಲಿ ಉಪಕಾರ ಆಗಿದೆ ಅಂತ ನಾನು ಅನ್ಕೋತೀನಿ. ನನಗೂ ಕೂಡ ತುಂಬಾ ಹೆಲ್ಪ್ ಆಗಿದೆ ಇದರಿಂದ. ನಾನು ಒಂದು ಈ ದುಡ್ಡನ್ನು ಹಾಳು ಮಾಡೋದು ಬೇಡ, ಏನೋ ಒಂದು ನೆನ್ಪಿಟ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ನಾನು ಈ ಥರ ಇದು ಮಾಡಿದ್ದೀನಿ. ಯಾರ್ಯಾರಿಗೆ ಕಾಂಗ್ರೆಸ್ ಸರ್ಕಾರ ಇಷ್ಟ ಆಯಿತು, ಇಲ್ಲ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಏನಾದರೂ ಅನಿಸಿಕೆ ಇದ್ದರೆ ನೀವು ಕೂಡ ಕಮೆಂಟ್ ಮಾಡ್ಬೋದು. ನಾನು ಯಾವ ಪಕ್ಷಕ್ಕೆ ಅಂತ ಅಲ್ಲ, ನಮಗೆ ಜನರಿಗೆ ಒಳ್ಳೇದು ಮಾಡೋ ಪಕ್ಷಗಳಿರ್ಬೇಕು ಅಷ್ಟೇ ನನ್ನ ಉದ್ದೇಶ. ಈ 2-2 ಸಾವಿರ ಬರ್ತಿರೋದು, ಅನ್ನಭಾಗ್ಯದ ಅಮೌಂಟ್ ಬಂದಿರೋದು ಕೂಡ ನನಗೆ ತುಂಬ ಖುಷಿಯಾಗಿದೆ. ಮತ್ತು ಯಾವ ತಿಂಗಳ ಅಮೌಂಟು ಕೂಡ ನನಗಂತೂ ಮಿಸ್ ಆಗಿಲ್ಲ, ಪ್ರತಿ ತಿಂಗಳದು ಬಂದಿದೆ. ಒಂದು ತಿಂಗಳು ಮಾತ್ರ ಬಂದಿರಲಿಲ್ಲ ಜೂನ್ ತಿಂಗಳಲ್ಲಿ. ಅದಾದಮೇಲೆ 2 ತಿಂಗಳು ಒಟ್ಟಿಗೆ ಒಂದೇ ತಿಂಗಳಿಗೆ ನನಗೆ ಬಂತು. ಹಂಗಾಗಿ ನಾನಂತೂ ತುಂಬ ಖುಷಿಯಾಗಿದ್ದೀನಿ. ನನಗೂ ನಾಳೆ ಬಂದರೆ ಈ ತಿಂಗಳಲ್ಲೇ ನಾನು ಹೋಗ್ಬಿಟ್ಟು ಏನು ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಇಷ್ಟೊತ್ತು ಯಾರೆಲ್ಲ ನಾನು ವಿಡಿಯೋ ಕೊನೆವರೆಗೂ ನೋಡಿದ್ದೀರೋ ಅವ್ರಿಗೆಲ್ಲ thank you so much. Please ನಮ್ಮ ವಿಡಿಯೋನ ಶೇರ್ ಮಾಡಿ, ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೂಡ ಮಾಡಿ. ಧನ್ಯವಾದಗಳು.